Hi guys, welcome back to my YouTube channel. ಈಗ ಅಗಸೆ ಬೀಜ ಹಾಕ್ಬಿಟ್ಟು ತಲೆಗೆ ಹಚ್ಕೊಳ್ಳೋಕೆ ಕೂದಲಿಗೆ ಯಾವ ಥರ ಜೆಲ್ ರೆಡಿ ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗ ಒಂದು ಲೋಟ ನೀರಿಗೆ 2 ಸ್ಪೂನಷ್ಟು ಅಗಸೆ ಬೀಜ ಹಾಕಿ ಕುದಿಸ್ತಾ ಇದ್ದೀನಿ. ಚೆನ್ನಾಗಿ ಕುದಿಬೇಕಿದು. ಒಂದು ಲೋಟ ಇರೋದು ಕಾಲು ಲೋಟಕ್ಕೆ ಬರಬೇಕು, ಆ ಥರ ಕುದಿಸ್ಬೇಕು. ಆವಾಗ ಜೆಲ್ ರೆಡಿ ಆಗುತ್ತೆ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಕುದಿಸ್ಬೇಕು. ಅಗಸೆ ಬೀಜ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ, ಎಲ್ಲ ಯೂಟ್ಯೂಬಲ್ಲೂ ನೋಡಿರ್ತೀರ, ವೀಡಿಯೋಗಳು ಸುಮಾರು ಜನ ಅಪ್ಲೋಡ್ ಮಾಡಿದ್ದಾರೆ. ಅವರು ಯಾವ ಥರನೂ ಹಚ್ಕೊತಾರೆ ಆ ಥರ ಅಪ್ಲೋಡ್ ಮಾಡಿದ್ದಾರೆ. ಬಟ್ ನಾನು ಇದೇ ಥರ ಹಚ್ಕೊಳ್ಳೋದು ಕೂದಲಿಗೆ, ಅದಕ್ಕೋಸ್ಕರ ನಾನು ಇದೇ ಥರ ತೋರಿಸ್ತಾ ಇದ್ದೀನಿ. ನಾನು ಬೇರೆ ಏನೂ ಆ್ಯಡ್ ಮಾಡಲ್ಲ. ಅಗಸೆ ಬೀಜ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಅದನ್ನು ಜೆಲ್ ರೆಡಿ ಮಾಡೋದು. ಇವಾಗ ಕೂದಲಿಗೆ ಹಚ್ಕೊಂಡ್ರೆ ಫುಲ್ ಶೈನಿ ಮತ್ತು ಸಾಫ್ಟಾಗಿ ಉದ್ದನೂ ಬೆಳೆಯುತ್ತೆ, ದಪ್ಪ ಆಗುತ್ತೆ, ಕೂದಲು ಉದುರಿದ್ರು ಉದುರೋದು ನಿಂತೋಗ್ಬಿಡುತ್ತೆ. ಒಂದು ಸಲ ಟ್ರೈ ಮಾಡಿ, ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಒಂದು ಸಲ ಟ್ರೈ ಮಾಡಿ, ಈ ಥರನೂ ಚೆನ್ನಾಗಿ ಬರುತ್ತೆ. ಇವಾಗ ಕುದೀತಾ ಇದೆ ನೋಡಿ. ಒಂದು ಲೋಟದ ಕಾಲು ಲೋಟ ಬರಬೇಕು, ಇಲ್ಲ ಅರ್ಧ ಲೋಟಕ್ಕಿಂತ ಸ್ವಲ್ಪ ಕಡಿಮೆ ಬರುತ್ತೆ. ಆ ಥರ ಜೆಲ್ ಬರಬೇಕು. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ನೋಡಿ ಜೆಲ್ ರೆಡಿ ಆಗ್ತಾಯಿದೆ. ಈ ಥರ ಸ್ಪೂನ್ ಸಹಾಯದಿಂದ ಈ ಥರ ತೆಗೆದ್ರೆ ಈ ಥರ ಜೆಲ್ ಥರ ಬರಬೇಕು. ಇನ್ನೂ ಸ್ವಲ್ಪ ಕುದಿಬೇಕು. ಇವಾಗ ಕುದ್ದಾದಮೇಲೆ ಟೀ ಸೋಸ್ತೀವಲ್ಲ ಆ ಥರ, ಮತ್ತು ಇಲ್ಲ ಕಾಟನ್ ಬಟ್ಟೆ ಇರುತ್ತಲ್ಲ ಅದರೊಳಗೆ ಹಾಕ್ಕೊಂಡು ಸ್ವಲ್ಪ ಹಿಂಡ್ಕೊಬೇಕು ಟೈಟಾಗಿ, ಇಲ್ಲಾಂದರೆ ಜೆಲ್ ಬರೋಲ್ಲ. ಸ್ವಲ್ಪ ಇದೊಂಥರ ಅಂಟಂಟು ಥರ ಜೆಲ್ಲು. ಹಂಗಾಗಿ ನಾನು ಟೀ ಸೋಸ್ತಾರಲ್ಲ ಅದರಲ್ಲೇ ಹಾಕ್ಕೊತಾ ಇದ್ದೀನಿ. ಟೀ ಸೋಸೋ ಜಾಲರಿಯಲ್ಲೇ ಇಟ್ಕೊಂಡು ಹಾಕ್ಕೊತಾ ಇದ್ದೀನಿ. ಇಲ್ಲಾಂದರೆ ಕಾಟನ್ ಬಟ್ಟೆಗೆ ಹಾಕ್ಕೊಂಡ್ರು ಬೇಗ ಜೆಲ್ಲೆಲ್ಲ ತೆಗಿಬೋದು. ನೋಡಿ ಈ ಥರ ಬರ್ತಾಯಿದೆ ಇವಾಗ. ಇವಾಗ ಈ ಥರ ತೆಗ್ದಿದ್ದಾಯಿತು ನೋಡಿ, ಇಷ್ಟೇ ಬಂದಿರೋದು. ಒಂದು ಕಾಲು ಲೋಟನೂ ಆಗಿರಲ್ಲ, ಒಂದು ಲೋಟ ನೀರಿಗೆ ಇಷ್ಟೇ ಬರೋದು ಜೆಲ್ ಥರ. ನೋಡಿ ಈ ಥರ ಇದೆ. ಇವಾಗ ಕೂದಲು ಚೆನ್ನಾಗಿ ಸ್ವಲ್ಪ ಬಾಚ್ಕೊಂಡು, ದಪ್ಪ ಬಾಚಣಿಗೆ ಇರುತ್ತಲ್ಲ ನೋಡಿ ಆ ಥರದ್ರಲ್ಲಿ ಬಾಚ್ಕೊಬೇಕು. ಚಿಕ್ಕಲ್ಲಿರುತ್ತಲ್ಲ ಆ ಥರದ ಬಾಚಣಿಗೆದಲ್ಲಿ ಬಾಚಬಾರ್ದು, ಕೂದಲೆಲ್ಲ ಉದುರುತ್ತೆ ಅದರಲ್ಲಿ ಬಾಚಿದ್ರೆ. ಇದರಲ್ಲಿ ಬಾಚ್ಕೊಂಡು ಸೆಂಟ್ರು ಬಾಚ್ಕೊಂಡು ಲೇಯರ್ ಲೇಯರಲ್ಲಿ ಹಚ್ಬೇಕು. ಯಾರಾದರೂ ಸಹಾಯ ಮಾಡೋರಿದ್ದರೆ ಅವ್ರ ಕೈಲೇ ಹಚ್ಚಿಸ್ಕೊಳ್ಳಿ. ನನಗೆ ನಾನೇ ಹಚ್ಕೊಬೇಕು, ಹಂಗಾಗಿ ಯಾರೂ ಇರಲಿಲ್ಲ, ನಾನೇ ಹಚ್ಕೊಬೇಕು ಅಂತ ನಾನೇ ಹಚ್ಕೊತಾ ಇದ್ದೀನಿ. ಹಿಂದೆ ಎಲ್ಲ ಯಾರಾದರೂ ಇದ್ದರೆ ಹಿಂದೆ ಎಲ್ಲ ಹಚ್ಚೋಕ್ಕೆ ಸರಿಯಾಗುತ್ತೆ ಒಬ್ಬರು. ಇವಾಗ ನಾನೇ ಹಚ್ಕೊತಾ ಇದ್ದೀನಿ. ಲೇಯರ್ ಲೇಯರೆಲ್ಲ ತೆಗೆದು ಕೂದಲು ಒಂದು ಬಿಡ್ದಿರ ಫುಲ್ ಹಚ್ಬಿಡ್ಬೇಕು, ತಲೆಗೆಲ್ಲ ಫುಲ್ ಹಚ್ಬೇಕು. ಇವಾಗ ನೋಡಿ ಯಾವ ಥರ ಹಚ್ಚೋದಂತ ತೋರಿಸ್ತಾ ಇದ್ದೀನಿ. ಅದು ಸ್ವಲ್ಪ ಡ್ರೈ ಆದಷ್ಟು ಇನ್ನೂ ಗಟ್ಟಿನೇ ಆಗ್ತಾಯಿರುತ್ತೆ ಜೆಲ್ಲು. ಸ್ವಲ್ಪ ಬಿಸಿ ತಣ್ಣಗಾದ್ಮೇಲೆ ಹಚ್ತಾ ಇರಬೇಕು, ಜಾಸ್ತಿ ತಣ್ಣಗಾಗೋಕ್ಕೆ ಬಿಡಬಾರ್ದು, ಗಟ್ಟಿನೇ ಆಗ್ತಾಯಿರುತ್ತೆ ಅದು ಜೆಲ್ಲು.
ಬೇರೆ ಎಲ್ಲರೂ ಅದಕ್ಕೆ ಏನಾದರೂ ಬೇರೆ ಆ್ಯಡ್ ಮಾಡ್ತಾರೇನೋ, ಬಟ್ ನಾನು ಮಾತ್ರ ಇದನ್ನೇ ಯೂಸ್ ಮಾಡೋದು. ಶೈನಾಗಿ ಬರುತ್ತೆ ಮತ್ತು ಮುಟ್ಟಿದ್ರೆ ಸಾಫ್ಟಾಗಿರುತ್ತೆ ನಮ್ಮ ಕೂದಲು, ಚೆನ್ನಾಗಿರುತ್ತೆ. ಈಗ ಒಂದು ಸೈಡಿಗೆ ಈ ಥರ ಎಲ್ಲ ಹಚ್ಕೊಳ್ಬೇಕು, ಮತ್ತು ಲೇಯರ್ ಲೇಯರ್ಗೆಲ್ಲ ಇಟ್ಕೊಂಡು ಹಚ್ಕೊಬೇಕು. ಬಟ್ ನಾನು ಯಾರೂ ಇರಲಿಲ್ಲ, ನಾನೇ ಹಚ್ಕೊಬೇಕಂತ ಹೇಳ್ಬಿಟ್ಟು ಇದೇ ಥರ ಹಚ್ಕೊತಾ ಇದ್ದೀನಿ. ಇವಾಗ ಈ ಕಡೆ ಸೈಡ್ ಹಾಕ್ಕೊಂಡ್ಮೇಲೆ ಈಗ ಈ ಕಡೆಯೂ ಸೈಡ್ ಹಾಕ್ಕೊಂಡು ಆಮೇಲೆ ಕೂದಲೆಲ್ಲ ಎತ್ತಿ ಹಿಂದೆನೂ ಕಟ್ಕೊತೀವಲ್ಲ, ಆವಾಗೂ ಹಚ್ಕೊಬೇಕು. ಕ್ಲೀನಾಗಿ ಒಂದು ಸ್ವಲ್ಪನೂ ಬಿಡ್ದಿರ ಎಲ್ಲ ಹಾಕ್ಕೊಂಬಿಟ್ರೆ, ಹಾಕ್ಕೊಂಡು ಒಂದು ಹಾಫ್ ಆನ್ ಅವರು ಬಿಡಬೇಕು. ಬಿಟ್ಟರೆ 1 ಅವರು ಬಿಡಿ, ನಾನು ಜಸ್ಟ್ ಒಂದು ಹಾಫ್ ಆನ್ ಅವರ್ ಬಿಡ್ತೀನಿ. ಹಾಫ್ ಆನ್ ಅವರ್ ಬಿಟ್ಟರೆ ಸಾಕು. ಆಮೇಲೆ ಸ್ನಾನ ಮಾಡ್ಕೊಳ್ಳೋದಷ್ಟೇ. ಸ್ನಾನ ಮಾಡ್ಕೊಂಡ್ಮೇಲೆ ಯಾವ ಥರ ಬಂದಿರುತ್ತೆ ಅಂತ ತೋರಿಸ್ತೀನಿ ನಿಮಗೆ. ಈಗ ಎಲ್ಲ ಕಡೆ ಹಚ್ತಾಯಿದ್ದೀನಿ. ಇವಾಗ ಎಲ್ಲ ಕಡೆ ಹಾಕಿದ್ದಾಯಿತು. ಇವಾಗ ಎಲ್ಲ ಫುಲ್ ಹಿಂದೆ ಗೋರಿ ಕಟ್ಕೊಂಬಿಡ್ಬೇಕು. ಕಟ್ಕೊಂಡು ಒಂದು ಕ್ಲಿಪ್ ಹಾಕ್ಕೊಂಬಿಟ್ರೆ, ಈಗ ನನ್ನ ಮಗಳು ಕ್ಲಿಪ್ ತೊಗೊಬಂದು ಕೊಡ್ತಾಯಿದ್ದಾಳೆ. ಎಲ್ಲ ಕ್ಲಿಪ್ ಹಾಕ್ಕೊಂಬಿಟ್ಟು ಒಂದು ಹಾಫ್ ಆನ್ ಅವರ್ ಬಿಟ್ಟರೆ ಸಾಕು. ಇದು ಕಟ್ಕೊಂಡು ಕೂಡ ಬೇರೆ ಎಲ್ಲ ಕೆಲಸ ಮಾಡ್ಕೊಂಬಿಡ್ಬೋದು. ಏನು ಮಾಡ್ದಂಗೆ ಇರೋಕ್ಕಾಗಲ್ಲ. ಇದಕ್ಕೆ ಹಚ್ಕೊಂಬಿಟ್ಟಿದ್ದೀವಿ, ಒಂದೇ ಕಡೆ ಕುತ್ಕೋಬೇಕು ಅಂತಲೂ ಏನೂ ಇಲ್ಲ. ಇದನ್ನು ಹಾಕ್ಕೊಂಡು ಕೂಡ ಎಲ್ಲ ಕೆಲಸ ಮಾಡ್ಬೋದು, ಮನೆ ಕೆಲಸ ಎಲ್ಲ. ಕೆಲ್ಸಕ್ಕೆ ಹೋಗೋರು ಬೆಳಗ್ಗೆ ಟೈಮ್ ಎದ್ದು ಕೆಲ್ಸಕ್ಕೆ ಹೋಗ್ಬೇಕಪ್ಪ, ಈ ಥರ ಎಲ್ಲ ಹಚ್ಕೊಳಕ್ಕಾಗಲ್ಲ ಅಂತನ್ನೋರು ಜಸ್ಟ್ ಒಂದು 10-15 ನಿಮಿಷಕ್ಕೆಲ್ಲ ಇದನ್ನು ರೆಡಿ ಮಾಡಿ ತಲೆಗೆ ಹಚ್ಕೊಂಬಿಡ್ಬೋದು. ಆಮೇಲೆ ಹೇಗಿದ್ರು ಸ್ನಾನ ಮಾಡ್ತಾರಲ್ಲ, ಹಂಗೆ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಕೆಲ್ಸಕ್ಕೂ ಹೋಗ್ಬೋದು. ಆರಾಮಾಗಿ ಹಚ್ಕೊಬೋದು. ಇದು ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ, ರಿಸಲ್ಟ್ ಗೊತ್ತಾಗುತ್ತೆ. ವಾರಕ್ಕೆ 2 ಸಲ ಟ್ರೈ ಮಾಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ಅಷ್ಟು ಚೆನ್ನಾಗಿರುತ್ತೆ. ಕೂದಲೆಲ್ಲ ಅಷ್ಟು ಸಾಫ್ಟಾಗಿ ಶೈನಿಯಾಗಿ ಕಾಣಿಸ್ತಾ ಇರುತ್ತೆ. ಸ್ನಾನ ಎಲ್ಲ ಆದಮೇಲೆ ಕೂದಲು ಮುಟ್ಟಿ ನೋಡಿದ್ರೆ ಅಷ್ಟು ಸಾಫ್ಟಾಗಿರುತ್ತೆ. ಈ ಕಡೆ ಬಿಸಿಲಿರಲಿಲ್ಲ, ಸ್ವಲ್ಪ ಮೋಡ ಇತ್ತು. ಹಂಗಾದ್ರೆ ನಾನು ಸ್ವಲ್ಪ ಒಣಗಿಸಿದ್ದೀನಿ, ಸ್ವಲ್ಪ ಇನ್ನೂ ತೇವನೇ ಇತ್ತು. ಆದರೂ ಎಷ್ಟು ಚೆನ್ನಾಗಿದೆ. ನನ್ನ ಕೂದಲು ವಾಶ್ ಆದಮೇಲೆ ತೋರಿಸ್ತೀನಿ. ಇವಾಗೆಲ್ಲ ಕಡೆ ಅಪ್ಲೈ ಮಾಡಿದ್ದಾಯಿತು. ಇವಾಗ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ ನೋಡಿ ಯಾವ ಥರ ಇದೆ ಕೂದಲು ಅಂತ. ಎಷ್ಟು ಶೈನಿಯಾಗಿ ಸಾಫ್ಟಾಗಿದೆ ಅಂದರೆ ಮುಟ್ಟಿದ್ರೇ ಗೊತ್ತಾಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಕೂದಲು ಕೂಡ ಉದ್ದ ಬೆಳೆಯುತ್ತೆ, ದಪ್ಪನೂ ಆಗುತ್ತೆ. ನೋಡಿ ಒಂದು ಸಲ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ ಕೂದಲು. ನೋಡಿ ಎಷ್ಟು ಸಾಫ್ಟಾಗಿದೆ ನೋಡಿ.